Hello everyone, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಹಲೋ ಎವ್ರಿವನ್, first ಎಲ್ಲರಿಗೂ ಗೌರಿ
ಅಯ್ಯೋ ದೇವಾ.
ಸ್ವಲ್ಪ ಗ್ರ್ಯಾಂಡಾಗಿ ಮಾಡ್ತಾರೆ. ಹಾಗೆ ಇಲ್ಲಿ ನನಗೆ vlog ಮಾಡಲಿಕ್ಕೆ ಬಿಡುವುದಿಲ್ಲ ಮಾರ್ರೆ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ನನ್ನ ಅಕ್ಕ ಬೆಂಗಳೂರಿಂದ ಬಂದಿದ್ದಾಳೆ, ಆಯ್ತಾ? ನಾನು ಅಲ್ಲೊಂದು. Welcome back to my YouTube channel. ನಾನು ನಿಮ್ಮ ಪ್ರೀತಿಯ ಪ್ರತೀಕ್ಷಾ. ಎಷ್ಟೋ ದಿನಗಳ ನಂತರ ನಾನೊಂದು ವ್ಲಾಗ್ ಮಾಡ್ತಾ ಇದ್ದೇನೆ. ಹಾಗೆ ಸಪೋರ್ಟ್ ಮಾಡಿ ನನಗೆ ಈ ವ್ಲಾಗಿಗೆ ಕೂಡ. ಯಾರೆಲ್ಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ಇವತ್ತು ನಾನು ಊರಿಗೆ ಬಂದಿದ್ದೇನೆ. ಇಲ್ಲಿ ನಮ್ಮ ಮನೆಯಲ್ಲಿ ಗಣೇಶ ಚತುರ್ಥಿ ಆಚರಿಸ್ತಾರೆ. ಎಲ್ಲ ಹಬ್ಬಗಳಿಗಿಂತ ಜಾಸ್ತಿ ಗಣೇಶ ಚತುರ್ಥಿ ನಮ್ಮ ಮನೆಯಲ್ಲಿ ಗ್ರ್ಯಾಂಡಾಗಿರ್ತದೆ. ನಮ್ಮದು ಫ್ಯಾಮಿಲಿ ದೊಡ್ಡದಾಯ್ತಾ, ಎಲ್ಲರೂ ಕೂಡ ದೂರ ದೂರ ಇದ್ದಾರೆ, ಎಲ್ಲರೂ ಬರ್ತಾರೆ. ಚಾನಲಲ್ಲಿ ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಿ, ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಆಯಿತಾ? ಬನ್ನಿ, ಇವತ್ತು ನಮ್ಮ ಮನೆಗೆ ನನ್ನ ಅಕ್ಕ ಬಂದಿದ್ದಾಳೆ ಬೆಂಗಳೂರಿಂದ. ಅವಳು ಇವತ್ತು ಮಾರ್ನಿಂಗ್ 3:30 ಏನೋ ಆಗಿದೆ, ಆಯಿತಾ, ರೀಚ್ ಆಗುವಾಗ. ಅಪ್ಪ ಹೋಗಿ ಕರ್ಕೊಂಡು ಬಂದದ್ದು. ಹಾಗೆ ನನ್ನ ತಂಗಿಯಂದಿರು ಇದ್ದಾರೆ. ತಂಗಿಯಂದಿರು ಗೊತ್ತಿದೆ ನಿಮಗೆ ಆಲ್ರೆಡಿ, ಶರು ಮತ್ತು ಸಮೃದ್ಧಿ. ಹಾಗೆ ಚಿಕ್ಕಪ್ಪ, ಚಿಕ್ಕಮ್ಮ, ಅಪ್ಪ, ಅಮ್ಮ ಎಲ್ಲ ಅಜ್ಜನ ಮನೆಯಲ್ಲಿದ್ದಾರೆ. ಅಲ್ಲಿ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ನಮ್ಮ ಮನೆಯಲ್ಲಿ ನೋಡಿ, ಅಮ್ಮ ಒಂದು ವೀಡಿಯೋ ಮಾಡಲಿಕ್ಕೆ ಬಿಡುವುದಿಲ್ಲ ಅಂತಂದು ಬೊಬ್ಬೆ ಹಾಕೋದು ಅಂತ ಇವರು. ಎಷ್ಟು ಒಂದು ತಗೊಂಡಿದ್ದಾನೆ ಅಂದರೆ ಒಂದು ವೀಡಿಯೋ ಮಾಡಲಿಕ್ಕೆ. ನಿಲ್ಲಿ, ಇದು ನನ್ನ ತಂಗಿಯಂದಿರು. ಇದು ಆಯ್ತು, ಅಕ್ಕ ಆಯ್ತಾ, ಇವಳು ನನ್ನ ಅಕ್ಕ ಅಂತೆ. ಹೆಸರು ಶರಣ್ಯ, ಎಲ್ರಿಗೂ ಕೂಡ ಗೊತ್ತಿದೆ. ನನ್ನ ಜೊತೆ ರೀಲ್ಸ್ ಎಲ್ಲ ಮಾಡ್ತಾ ಇರ್ತಾಳೆ. ಹೋದ ಸಲದ ಇದು ನೋಡಿ ನೀವು, ಎಂತ ಗಣೇಶ ಚತುರ್ಥಿದು ವಿಡಿಯೋ.
ನನ್ನ ರಿಯಲ್ ಫೇಸ್ ಗೊತ್ತಾಗ್ತದೆ.
ರಿಯಲ್ ಫೇಸ್ ಅಂತಲ್ಲ, ರಿಯಲ್ ಅವಳ ಅಕ್ಕನ ತಂಗಿ ಅಂತ ಗೊತ್ತಾಗ್ತದೆ ಹೋದ ವರ್ಷದ, ಆಯ್ತಾ? ಹಾಗೆ ಇದು ಅವಳ ತಂಗಿ ಸಮೃದ್ಧಿ. ಸಮೃದ್ಧಿ ಇದು ಚಮ್ಮು ಅಂತ ಹೇಳುದು ನಾವೆಲ್ಲರೂ ಕೂಡ. ಚಮ್ಮು. ಇವರು ಇರುವುದು ಮಂಗಳೂರಲ್ಲಿ, ನಾವು ಇರುವುದು ಮಂಗಳೂರಲ್ಲಿ. ಬಟ್ ಇವರು ಒಂದು ಕಡೆ, ನಾವು ಒಂದು ಕಡೆ ಇರೋದು ಅಲ್ಲ ಚಮ್ಮು? ಅಲ್ಲ, ಇವಳನ್ನು ನೀವು ತುಂಬ ಸಲ ನನ್ನ ಜೊತೆ ನೋಡಿರ್ತೀರಿ, ಫೇಮಸ್ ಇವಳು. ನಮ್ಮ ಚೇಂಜ್ ಎಲ್ಲ ಚಾಕ್ಲೇಟ್ ತಗೊಳ್ಳಿದ್ದು ಹೀರೋಯಿನ್. ಹಾಗೆ ಒಳಗಡೆ ಇನ್ನೊಬ್ರು ಇದ್ದಾರೆ, ಆಯ್ತು. ವಿದೌಟ್ ಮೇಕಪ್ ನನ್ನ ಅಕ್ಕ ನಾನು ಯಾರು ನೋಡಿದ್ದೀರಾ? ನೋಡಿ, ನೋಡಿ. ಅವಳು ಫೇಸ್ ತೋರಿಸೋದಿಲ್ಲ ಅವಳು, ಅವಳಿಗೆ ಧೈರ್ಯ ಇಲ್ಲ. ನಿಮಗೆ ಧೈರ್ಯ ಇಲ್ಲ ಆಯ್ತಾ, ನಾನು ಮೇಕಪ್ ಮಾಡಲಿಲ್ಲ. ಇನ್ನು ಫೇಸ್ ಒಮ್ಮೆ ತೋರಿಸು ಸಾಕು. ತೋರ್ಸು ತೋರ್ಸು ನಿಂಗೆ. ಒಂದು ವಿಡಿಯೋದಲ್ಲಿ ಅವಳು ಹೇಳಿದ್ದಾಳೆ, ನನ್ನ ಫೇಸ್ ಸರಿ ಇಲ್ಲ, ಎಲ್ಲ ಅನ್ಸಬ್ಸ್ಕ್ರೈಬ್ ಮಾಡ್ತಾರೆ ಅಂತೇಳಿ.
ಅದು ನಾನು ಸುಮ್ಮನೆ
ನೋಡಿ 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 ನೋಡಿ, ಎಲ್ಲಿಂದ ಮೊಬೈಲ್ ತಗೊಂಡೋದ್ರೆ ಅವಳ ಮುಖ ತೋರಿಸ್ಲಿಕ್ಕೆ ಬಿಡುದಿಲ್ಲ. ಶರು ಮಾತಾಡ್ತಾಳೆ ಆಯ್ತಾ ತುಂಬ. ಅವಳು ಇವಾಗೇನೋ ಮಾತಾಡ್ತಾ ಇಲ್ಲ, ಬಾರಿ ಸೈಲೆಂಟ್ ಆಗಿದ್ದಾರೆ. ನನ್ನ ಅಮ್ಮ ಬೆಳಿಗ್ಗೆಯಿಂದ ಬಂದು ಬೊಬ್ಬೆ ಹಾಕ್ತಾ ಇದ್ದಾರೆ, ಒಂದು ಮಲಗಲಿಕ್ಕೆ ಬಿಡುದಿಲ್ಲ ಅಂತ. ಈಗ ನೋಡಿ ನೋಡಿ, ಇಲ್ಲಿ ಹೋಗುದು. ಅವರು ಮೊನ್ನೆ ಮನೆ ಕ್ಲೀನ್ ಮಾಡೋ, ನಮ್ಮದ್ರಲ್ಲಿ ಗಣೇಶ ಚತುರ್ಥಿ ಬಂದರೆ ಈ ಕಡೆ ತುಂಬ ಎಂತ ಮನೆ ಎಲ್ಲ ಕ್ಲೀನ್ ಮಾಡ್ತಾರೆ. ಅಂದರೆ ಫುಲ್ಲು ಕ್ಲೀನ್ ಮಾಡಿ ಬಟ್ಟೆ ಎಲ್ಲ ವಾಶ್ ಮಾಡ್ತಾರೆ, ಮತ್ತು ಐಟಮ್ಸ್ ಏನುಂಟು ಅದೆಲ್ಲ ವಾಶ್ ಮಾಡಿರ್ತಾರೆ ಆಯಿತಾ. ಹಾಗೆ ಅಮ್ಮ ಮೊನ್ನೆ ಅದು ಈ ಕಡೆ ಅಟ್ಟ ಅಂತ ಹೇಳ್ತಾರಲ್ಲ, ಅದಕ್ಕೆ ಹತ್ತಿ ಕೆಳಗಡೆ ಬಿದ್ದದ್ದು. ನನಗೆ ಗೊತ್ತೇ ಇಲ್ಲ ವಿಷಯ. ಕಾಲಿಗೆ ಪೆಟ್ಟು ಮಾಡ್ಕೊಂಡಿದ್ದಾರೆ, ಮತ್ತು ಸ್ಪೈನಿಗೆ ಇಲ್ಲಿ ಪೆಟ್ಟಾಗಿತ್ತು. ಅದೇನು ತೊಂದರೆ ಇಲ್ಲ, ಅದಕ್ಕೇನು ಅಷ್ಟೊಂದು ಆಗಲಿಲ್ಲ ಅಂತ ಹೇಳಿದರು. ಎಕ್ಸ್ರೇ ತೆಗೆಸಿದ್ದು. ಮತ್ತು ಕಾಲಿಗೆ ಅಂದರೆ ಈ ಮೊಣಕಾಲು ಗಂಟೆ ಇದೆಯಲ್ಲ, ಅಲ್ಲಿಗೆ ತಾಗಿದ್ದಾಯ್ತಾ. ಅದು ಏನು ಅಂಥದ್ದೇನು ಆಗಲಿಲ್ಲ ಅಷ್ಟು ಅಂತ ಹೇಳಿದರು, ರೆಸ್ಟ್ ತಗೊಳ್ಳಿ ಅಂತ. ಬಟ್ ಇದು ಗಣೇಶ ಚತುರ್ಥಿ ಬಂತು, ಕೆಲಸ ಎಲ್ಲ ಆಗಬೇಕು ಅಂತ ಹೇಳಿದರು. ಇವರು ತುಂಬ ಓಡಾಡಿದ್ರು ಅನ್ಸುತ್ತೆ, ಈಗ ತುಂಬ ನೋವು ಅಂತ ಹೇಳ್ತಾ ಇದ್ರು. ಆದರೂ ಪಾಪ ಅದರ ಮಧ್ಯೆ ಕೆಲಸ ಮಾಡ್ತಾ ಇದ್ದಾರೆ. ಗ್ರೇಟ್. ನಾನಾಗಿದ್ರೆ ಹೇಳ್ತಾನೆ ಇರಲಿಲ್ಲ. ಇಲ್ಲಿ ಬಾ ಮಾರ್ರೆ, ಇದು ಕೂತ್ಕೊಂಡು ಮಾತಾಡು. ಎಷ್ಟು ಮಾತಾಡ್ತಾಳೆ ಗೊತ್ತಾ ಅವಳು, ಇವತ್ತು ಮಾತಾಡ್ತಿಲ್ಲ. ಬೈಲಿ ಬಾ.
ಇಲ್ಲಿದ್ರೆ ಸಹ ಮಾತಾಡಲ್ಲ ಅದು, ಇಲ್ಲದ್ರೆ ಸಹ ನಾನು ಹಾಗೆ ಸೈಲೆಂಟ್.
Full silent. ಹೋದ ವರ್ಷದ ಗಣೇಶ ಚತುರ್ಥಿದ ವಿಡಿಯೋ ನೋಡಿ, ಅವಳೇ ಹೈಲೈಟ್ ಅದರಲ್ಲಿ. ಬಾರೆ ಚಮ್ಮ, ಬಾ ಹಿಂದೆ ಬಾ. ಅಕ್ಕನ ಮಗಳು ಎದ್ಲಾಯ್ತಾ. ಮಾತಾಡು.
ಎಂತ?
ಮಾತಾಡು.
ಎಂತ?
ಅವಳು ಚಂದ ರೆಡಿಯಾಗಿ ಬಂದಿದ್ದಾಳೆ ಆಯ್ತಾ, ಅವಳ ಮನೆಯಿಂದ ಬರುವಾಗಲೇ.
ಇಲ್ಲ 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 ಇಲ್ಲ, ನ್ಯಾಚುರಲ್ ಬ್ಯೂಟಿ.
ನ್ಯಾಚುರಲ್ ಬ್ಯೂಟಿ, ಚಂದ ರೆಡಿಯಾಗಿ ಬಂದಿದ್ದಾಳೆ.
ಎಂತ ರೆಡಿ ಅಂತ ಹೇಳಿ, ಎಂತ?
ನೋಡಿ, ಇದು ಇದೆಲ್ಲ ಮುಖಕ್ಕೆಲ್ಲ ಹಾಕಿಕೊಂಡು, ಹೇರ್ ಎಲ್ಲ ಕಟ್ಟಿಕೊಂಡು, ಹೇರ್ ಎಲ್ಲ ಕಟ್ಕೊಂಡು ಬಂದಿದ್ದಾಳೆ. ಅವಳಿಗಿಂತ
ವಿಕ್ರಮ ನಂಗೆ ಬಿಟ್ಟಿದ್ದೀರಾ ಮತ್ತೆ?
ಅವರ ಮರಿ ಎತ್ತಿಲ್ಲ. ನಾನು ನೋಡಿ, ನನ್ನ ಹೇರ್ ಚಂದ ಉಂಟು ಅಂತ ಇದು ಕಟ್ಟಿದ್ದಾಳೆ, ಇದು ಒಟ್ರಾಸಿ ಕ್ಲಿಪ್ ಹಾಕಿದ್ದು, ಎಲ್ಲ ಜಾರ್ತುಂಟು ಕ್ಲಿಪ್.
ನೀವು ಕಟ್ಟಿದ್ದೀರಿ, ನಾನು ಕಟ್ಟಿದ್ದೀನಿ, ಆಯ್ತಲ್ಲ? ಇದೆಂತ? What is this called?
ಒಂದು ಲಾಗ್ ಮಾಡ್ಲಿಕ್ಕೆ ಬಿಡುದಿಲ್ಲ ಅಂತ. ಅವಳ ಹಲ್ಲು ತೆಗಿತೇನೆ ಅಂತ ಹೇಳಿದೆ ನಾನು, ಅವಳು ಬಿಡುದಿಲ್ಲ ಅಂತ ಹಲ್ಲು ತೆಗಿಲಿಕ್ಕೆ. ಏನೋ ಒಂದು ನಡೀತಾ ಇತ್ತು ನಮ್ಮ ಮೂರು ಜನರ ಮಧ್ಯೆ. ಎಂತ ಅಂತ ಹೇಳಿದ್ರೆ, ಇವಳಿದ್ದಾಳಲ್ಲ ಚಮ್ಮು, ತಲೆಗೆ ಹೀಗೆ ಕೈ ಇಟ್ಟು, ಅವಳ ಅಕ್ಕನ ತಲೆಗೆ ಕೈ ಇಟ್ಟು ಗುದ್ದುತ್ತಾ ಇದ್ಲು. ಅದಕ್ಕೆ ನಾನು ಹೇಳಿದೆ, ಈ ಕೈ ತೆಗಿ, ಹೀಗೆ ಹೊಡಿ ಅಂತ. ಹೊಡೆದ್ಲು.
ಪ್ರೀತಿಯಿಂದ ಹೊಡ್ತಿತ್ತು.
ಹೊಡೆದದ್ದು. ಇನ್ನೊಂದ್ಸಲ ಹೊಡಿಯಪ್ಪ.
ಪ್ರೀತಿಯಿಂದ ಹೊಡೆಯೋದು ಅದು ಸಮರಿದ್ದಾಗೆ ಆಗುತ್ತೆ ಗೊತ್ತಾ?
ಒಂದ್ಸಲ ಹೊಡಿ, ಅವಳ ಎಕ್ಸ್ಪ್ರೆಷನ್ ಇಲ್ಲಿ ಕ್ಯಾಚ್ ಆಗ್ಬೇಕು.
ನೋವಾಗ್ತುಂಟು ಹುಡುಕಿಗೆ.
ಇಲ್ಲ, ಇಲ್ಲ.
ಬಟ್ ಅವಳು ಹೇಳ್ತಾ ಇಲ್ಲ, ಅದು ಹೇಳುದು ಪ್ರೀತಿಯಿಂದ ಅಂತ. ಯಾಕಂದ್ರೆ ಕ್ಯಾಮರಾ ಆನ್ ಉಂಟಲ್ಲ ಅದಕ್ಕೆ. ನಮ್ ದೇವ್ರ ಬುದ್ಧಿ ನಮಗೆ ಗೊತ್ತಿಲ್ಲ. ಆಗ ನೋಡಿ, ಇನ್ನೊಬ್ರು ಇನ್ನೊಬ್ರು ಮೇಡಮ್ ಇದ್ರು ಪಿಟ್ಟೆ ಎಲ್ಲರಿಗಿಂತ. ಅಬ್ಬಾ, ಹೊಡೆಯುವುದಿಂದೆ ಅಂತ ನಂಗೆ. ಎಲ್ಲರಿಗಿಂತ ಚಿಕ್ಕವಳಿದ್ದಾಳೆ ನಮ್ಮ ಮನೆಯಲ್ಲೊಬ್ಳು, ನನ್ನ ಅಕ್ಕನ ಮಗಳು.
ನಾನು
ಗೋಣೆದಿ. ಇನ್ನೊಂದು 4 ವರ್ಷ ಹೋದ್ರೆ ಆಯ್ತು, 18 ವರ್ಷ ತುಂಬ್ತದೆ ಇವಳಿಗೆ. ಕರೆಕ್ಟ್ 4 ವರ್ಷ ಅಲ್ಲ? ಇವಳು ನೋಡಿ, ಇವಳು ನೋಡಿ, ಮಧ್ಯದಲ್ಲಿ ಸೇರ್ಕೊಂಡು. 14 ಅಲ್ಲ ಈಗ ನಿಂಗೆ?
ಹಾಂ.
15, 16, 17, 18, ಕರೆಕ್ಟ್. ಕರೆಕ್ಟಾಗಿ ಹೇಳಿದೆ ನಾನು. ಹಾಗೆ ಫಸ್ಟ್ ಇಲ್ಲಿ ನಾನು ಚಿಕ್ಕವಳಿದ್ದೆ ಆಯ್ತಾ. ಅದಾದ ನಂತರ ಇವಳು, ಆ ಚಿಕ್ಕವಳನ್ನ ಹೊಡೆದಾಕ್ಲಿಕ್ಕೆ ಬಂದದ್ದು ಇವಳು. ಇವಳು ಹುಟ್ಟಿದ್ದು. ಅವಳು ಅವಳು ಚಿಕ್ಕವಳು ಅಂತ ಹೇಳುದನ್ನ ನಿಲ್ಲಿಸ್ಬೇಕು ಅಂತ ಹೇಳಿದ್ದಕ್ಕೆ ಇವಳು ಹುಟ್ಟಿದ್ಲು. ಇವಳು ಮತ್ತೆ ಇನ್ನೊಬ್ಳು ಇದ್ದಾಳೆ ಆರ್ವಿ ಅಂತ, ಅವರು ಬರಲಿಲ್ಲ ಇವತ್ತು, ಚಿಕ್ಕಪ್ಪನಿಗೆ ಹುಷಾರಿಲ್ಲ ಅಂತೇಳಿ. ಅವರಿಬ್ರು ಬಂದರು. ಇವಳು ಚಿಕ್ಕವಳು ಅಂತೇಳಿ ಉಳಿಸ್ಲಿಕ್ಕೆ ಯಾರು ಬರಲಿಲ್ಲ ಸದ್ಯಕ್ಕೆ, ಯಾರಿಲ್ಲ, ಎಲ್ಲ ಚಿಕ್ಕಪ್ಪನ ಮಕ್ಕಳು ಆಯ್ತು. ಫಸ್ಟ್ ನನ್ನ ಅಕ್ಕ ಆಯ್ತಾ, ಅದಾದ ನಂತರ ನೆಕ್ಸ್ಟ್ ನಾನು, ನೆಕ್ಸ್ಟ್ ಇವಳು. ಏ, ಮತ್ತೆ ಅವರಿಬ್ರು ಇದ್ದಾರಲ್ಲ, ಇವಳು ಮತ್ತೆ ಇನ್ನೊಬ್ಳು ಚಿಕ್ಕಪ್ಪನ ಮಗಳು ಇದ್ದಾಳೆ ಹಂಸಿನಿ ಅಂತ ಅವಳು. ಅದಾದ ನಂತರ ನನ್ವಿತಾ ಅಂತ ಇದ್ದಾಳೆ. ಅದಾದ ನಂತರ ಇವಳು ಮತ್ತೆ ಆರ್ವಿ. ಒಂದೇ ಏಜ್ ಅಲ್ಲ?
ಅವಳು 6 ತಿಂಗಳು ದೊಡ್ಡವಳು.
ಹಾ, ತೊಂದ್ರೆ ಇಲ್ಲ, ಎರಡು ಒಂದೇ ಅಲ್ಲ. ಆರ್ವಿ ಮತ್ತೆ ಇವಳು ಸಮೃದ್ಧಿ. ಇಷ್ಟು ಜನ ನಮ್ಮ ಫ್ಯಾಮಿಲಿಯಲ್ಲಿ ಫುಲ್ ಹೆಣ್ಮಕ್ಳೇ ಇರೋದು ನಾವು. ಹೆಣ್ಮಕ್ಳೇ ಸ್ಟ್ರಾಂಗ್. ರಾಂಗ್ ಅಂತ ಹೇಳಲಿಕ್ಕೆ ಇಲ್ಲಿ ಯಾರು ಬಾಯ್ಸ್ ಇಲ್ಲ, ಅದಕ್ಕೆ ನಮ್ದೇ ಹವಾ. ಅಕ್ಕನ ಮಗಳು ಎದ್ದಿದ್ದಾಳೆ, ಒಮ್ಮೆ ಒಳಗಡೆ ಹೋಗಿ ನೋಡಿ ಬರ್ತೇವೆ ಆಯ್ತಾ. ಫೋಟೋ ಶೂಟ್ ಆಗ್ತಂತ ಆಯ್ತಾ. ಓ, ನಮ್ಮ ಮನೆಯಿಂದ ಅಜ್ಜನ ಮನೆಗೆ, ಅಜ್ಜನ ಮನೆಯಿಂದ ನಮ್ಮ ಮನೆಗೆ ಒಂದೆಷ್ಟು ಸಲ ಓಡಾಡಿದೆ ಅಂತ ನನಗೆ ಗೊತ್ತಿಲ್ಲ ಆಯ್ತಾ. ಆ ಐಟಮ್ ತ ಈ ಐಟಮ್ ತ, ಆ ಐಟಮ್ ತ ಈ ಐಟಮ್ ತ, ಸಾಕು. ಒಂದು ಒಂದು vlog ಮಾಡಲಿಕ್ಕೆ ಬಿಡುವುದಿಲ್ಲ ನನಗೆ ನನ್ನ ಅಕ್ಕ, ಅಷ್ಟು ಉಪದ್ರ ಅವಳದು. ಅವಳಿಗೆ ಉಪದ್ರವಳಿಕ್ಕೆ ನನ್ನ ಅಕ್ಕನ ಮಗಳು ಒಬ್ಳು ಹುಟ್ಕೊಂಡದ್ದು ನೋಡಿ, ಪಿಳಿ ಪಿಳಿ ಮಾಡುದು.
ವಾಚದೆ.
ಹೆಂಗ?
ಕ್ಲಾಪ್ ಹೊಡೀರಿ.
ಅಲ್ಲಿ ಪಪ್ಪ ಪಪ್ಪ.
ಪಪ್ಪನ ಕರಿ.
ನಂದು ಮತ್ತೆ ಶರಣ್ಯಂದು ನಿದ್ದೆ ಆಯ್ತಾಯ್ತಾ ಒಂದು ಅರ್ಧ ಗಂಟೆ. ಇವಾಗ ಇವಾಗ ಪೂಜೆಗೆ ಕರೆದ್ರು, ಹಾಗೆ ಹೊರಟ್ವಿ. ನೋಡಿ, ಇಲ್ಲೊಬ್ಳು ಇದ್ದಾಳೆ. ಎಲ್ರು ಬನ್ನಿ ಹೋಗುವ.
ಸರಿ, ಒಂದು ಫ್ಲಾಶ್ ಆನ್ ಆಯ್ತಾ? ವಿಡಿಯೋ ಮಾಡಿದ್ರದ್ದು ಸುಮ್ಮನೆ ಕಾಣುತ್ತೆ.
ಅವರು ಪಿಂಜರ್ ಲೆಕ್ಕದಾಗ ಅವ್ರು ಕೊಡ್ತಾರೆ ಅಷ್ಟೇ.
ಅದರ ಮನೆಗೆ ಪ್ರಸಾದ ಹೋಗೋದು ಕೊಡಕ್ಕೆ.
ನಮ್ದು ವಸ್ತು ಕೊಡಕ್ಕಿಲ್ಲ, ಅವ್ರು ಕೊಡಲ್ಲ. ವಸ್ತು ಎಲ್ಲರಿಗೂ ಕೊಡಕ್ಕಿಲ್ಲ, ನಮಗೆ ಮಾಡ್ತಾರೆ.
ನಾನು ನಿಮ್ಗೆ ಕೊಟ್ಟಿದ್ದಾರೆ ಉಪ್ಪು ಹಾಕಿ.
ಇಡೀ ಇದ್ರಾಗ ಹೈಲೈಟ್ ಇವರೇ, ಹೈಲೈಟ್ ನೀವೇ ಅಂತ.
ಏ, ಯಾವಾಗಲೂ ಒಂದೇ ಹೈಲೈಟ್ ಆಯ್ತಾ?
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ.
ಎಲ್ಲ ಇವತ್ತಿದು ಊಟ ಎಲ್ಲ ಆಗಿ ಇವಾಗಷ್ಟೇ ಕೈ ಎಲ್ಲ ತೊಳೆದು ಹೊರಗಡೆ ಬಂದ್ವಿ. ಸಾಕಾಯ್ತು ಮಾರ್ರೆ, ಹಸಿವಾಗ್ತದೆ ಹಸಿವಾಗ್ತದೆ ಅಂತ ಬೊಬ್ಬೆ ಆಗ್ತೇವೆ ನಾವು. ನಮಗೆ ಬೆಳಿಗ್ಗೆ ಏನಾದರೂ ತಿಂದರೆ ಗಣೇಶ ಚತುರ್ಥಿ ದಿನ ಈ ಅಕ್ಕಿಯಲ್ಲಿ ಮಾಡಿದ ಐಟಮ್ ತಿನ್ನಬಾರ್ದು ಆಯಿತಾ. ಹೀಗೆ ಚಪಾತಿ, ಪೂರಿ ಆ ಥರ, ಮತ್ತು ಹೆಸರು ಕಾಳುದ್ದೇನೋ ಮಾಡ್ತಾರಲ್ಲ ಅದು ಸಜ್ಜಿಗೆ, ಆ ಥರದ್ದೆಲ್ಲ ಮಾತ್ರ ತಿನ್ನಲಿಕ್ಕೆ. ಅದು ಬಿಟ್ಟರೆ ಅದು ಆನಂತರ ಎಂತ ಸಹ ತಿನ್ನಲಿಕ್ಕಿಲ್ಲ. ಈ ಕಡೆ ತುಳುನಾಡ ಕಡೆ ತುಳುವಲ್ಲಿ ಹೇಳ್ತಾರೆ ಪುದ್ದರ್ ಒಣಸ್ ಅಂತೇಳಿ, ಅಂದರೆ ಕನ್ನಡದಲ್ಲಿ ಹೊಸ ಅಕ್ಕಿ ಊಟ ಅಂತ ಹೇಳ್ತಾರೆ. ಅದು ಮಾಡಲಿಕ್ಕಿದೆ. ಅದು ಊಟ ಮಾಡದೆ ಅಕ್ಕಿ ಐಟಮ್ ಏನು ತಿನ್ಲಿಕ್ಕಿಲ್ಲ ಆಯಿತಾ. ಹಾಗೆ ನಮಗೆ 2 ಗಂಟೆ ಆಗುವಾಗಲೇ ಸ್ಟಾರ್ಟ್ ಆಗಿದೆ ಹಸಿವಾಗ್ಲಿಕ್ಕೆ ಆಯಿತಾ.
ಹಾಗೆ ನಾವು ಗಟ್ಟಿ ಮಲಗಿದ್ದು.
ಹೌದು, ನಾನು ಮತ್ತೆ
ಹೊಟ್ಟೆ ಹಸಿವನ್ನು ತಡಿಬೇಕಲ್ಲ, ಗಟ್ಟಿ ಮಲಗಿದ್ದು.
ಹಾಗೆ ನನಗೆ ಮತ್ತೆ ಇವಳಿಗೆ ಗಟ್ಟಿ ಇದ್ದೆ. ಮನೆಗೆ ಇಲ್ಲಿ ನಮ್ಮ ಊರಿನವರು ಕೆಲವೊಬ್ಬರೆಲ್ಲ ಬಂದಿದ್ರು ಆಯ್ತಾ. ಅವರೆಲ್ಲ ಬಂದು ನಮ್ಮ ನೋಡಿ ಹೋಗಿದ್ದಾರೆ, ನಮಗೆ ಗೊತ್ತೇ ಇಲ್ಲ ಅಷ್ಟು ಗಟ್ಟಿ ಗೋಚರ ಇಲ್ಲ.
ಗೋಚರ ಇಲ್ಲ ನಮಗೆ.
ಇವಳ ತಂಗಿ ಸಹ ಎಚ್ಚರಾಗಿದ್ಲು, ನಾನು ಮತ್ತೆ ಇವಳು ಮಾತ್ರ ಮಲಗಿದ್ದೆ ಆಯ್ತಾ. ಹಾಗೆ ಅದ ನಂತರ ಇವಾಗ ಊಟ ಆಗುವಾಗಲೇ ಬಂದವರಿಗೆ ಊಟ ಬಡಿಸಿ ಆನಂತರ ನಾವು ಊಟ ಮಾಡೋದು.
ಅವ್ರಿಗೆ ಊಟ ಹಾಕುವಾಗ ನಮ್ದು ಹೊಟ್ಟೆಲಿ.
ಅವರದ್ದು ಊಟ ಆಗುವಾಗಲೇ 5 ಗಂಟೆ ಗೊತ್ತಾ. ಆನಂತರ ನಾವೀಗ ಊಟ ಮಾಡಿದ್ದು. ಈಗ ಟೈಮು 6:30 ಆಯ್ತಾಯ್ತಾ. ಇವಾಗಷ್ಟು ಊಟ ಮಾಡಿ ಎತ್ಕೊಂಡು ಬಂದದ್ದು ನಾವು. ಪ್ರತಿ ವರ್ಷ 5 ಗಂಟೆ ನಾವು ನಮ್ಮ ಮನೆಯವರು ಊಟ ಮಾಡುವಾಗಲೇ ಊಟ ಮಾಡಿ ಕೈ ತೊಳೆದು ಬರುವಾಗ ಗಂಟೆ ನೋಡುವಾಗ 5 ಗಂಟೆ ಆಗ್ತಿತ್ತು. ಈ ಸಲ ತುಂಬ ಲೇಟ್ ಆಯಿತು, ಮಳೆ ಬೇರೆ ಇತ್ತಾ, ಹಾಗೆ ಕರೆಂಟು ಸ್ವಲ್ಪ ಹೊತ್ತಿರಲಿಲ್ಲ, ಹಾಗೆ ಟೈಮು ತುಂಬ ಲೇಟ್ ಆಯಿತು. ಪೂಜೆ ಎಲ್ಲ ಆಗುವಾಗ ಜಾಸ್ತಿ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಅಕ್ಕನ ಮಗಳಿದ್ಲಲ್ಲ ಕೈಯಲ್ಲಿ, ಅವಳು ಇರ್ತಾ ಇದ್ಲು. ಮತ್ತು ಜನ ಎಲ್ಲ ಇರುವಾಗ ಜಾಸ್ತಿ ವೀಡಿಯೋ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಹಾಗೆ ತುಂಬ ಜನ ಇದ್ದರು. ಹಾಗೆ ಶರು, ಏನು ಹೇಳ್ತೀಯಾ? ಅವಳಿಗೆ ಸಡನ್ಲಿ ಕೊಡ್ತಲ್ಲ. ಇವತ್ತಿನ ಗಣೇಶ ಚತುರ್ಥಿ ಬಗ್ಗೆ ನಿಮ್ಮ ಮಾತು.
ಇವತ್ತಿನ ಗಣೇಶ ಚತುರ್ಥಿ ಎಲ್ಲರ ಬಾಳಿನಲ್ಲಿ ಸುಖ, ಶಾಂತಿ, ನೆಮ್ಮದಿ ತರಲಿ ಎಂದು ನಾನು ಮನಸ್ಸಿಂದ ಬೇಡಿಕೊಳ್ಳು. ಧನ್ಯವಾದಗಳು.
ಅಷ್ಟೇ?
ಅಷ್ಟೇ.
ನಮ್ಮ
ನನ್ನೊಂದು ಎರಡು ಮಾತುಗಳನ್ನು ಮುಗಿಸುತ್ತೆ.
ನನ್ನ ಸಬ್ಸ್ಕ್ರೈಬರ್ಸ್ಗೆ ಅಂತ ಹೇಳಕ್ಲ?
ಅದೇ ಅದೇ ಹೇಳಿದ್ದು.
ಹೇಳು ಹೇಳು. ಅಲ್ಲ, ಬೇರೆ ಅಂತ ಹೇಳಕ್ಲ ಚಾನೆಲ್ ಬಗ್ಗೆ?
ನಮ್ಮ ಚಾನೆಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ದೊಡ್ಡ ರೀತಿಯಲ್ಲಿ ನೀವು ನಮಗೆ ಪ್ರೋತ್ಸಾಹ ಕೊಡಬೇಕು.
ಬರುವ ವರ್ಷ ಇದೇ ಬರುವ ವರ್ಷ ಇನ್ನೊಮ್ಮೆ ಇನ್ನೊಮ್ಮೆ ಲಾಗ್ ಮಾಡಿ ಹಾಕೋತಾರ. ಇನ್ನು ಮೊನಿಟೈಸೇಷನೇ ಆಗಲಿಲ್ಲ ನನಗೆ. ನನಗೆ ಅಷ್ಟು ಉದಾಸೀನ, ಬ್ಯುಸಿ ಇದ್ದೆ. ಉದಾಸೀನ ಅಂತಾರೆ, ಉದಾಸೀನ ಒಂದು ಉದಾಸೀನ, ಮತ್ತೊಂದು ಬ್ಯುಸಿ. ಸೊ ಹಾಗೆ ಹಾಗೆ ಇವಾಗ ನೈಟ್ ಆಯಿತು. ಇನ್ನು ನೈಟಿದ್ದು ಊಟ ಇಲ್ಲ, ನನಗಂತೂ ಮಾಡಲಿಕ್ಕೆ ಸಾಧ್ಯವಿಲ್ಲ ನೈಟಿದ್ದು ಊಟ, ಆ ಥರ ಆಗಿದೆ. ಇನ್ನು ನಾಳೆ ಕಾಲೇಜ್ ಇದೆ, ಅದಕ್ಕೂ ಹೋಗಬೇಕು. ಸೊ ಹಾಗೆ ಎಲ್ರಿಗೂ ಕೂಡ thank you so much.
ನಾವು ಲನ್ನರ್ ಮಾಡಿದ್ದು ಇವಾಗ, ಲನ್ನರ್ ಮಾಡಿದ್ದು.
ಲನ್ನರ್, ಹೌದು.
Lunch full.
<laughs> ಹಾಗೆ okay, thank you so much ಎಲ್ರಿಗೂ ಕೂಡ ಇಷ್ಟೊತ್ತು ನನ್ನ ವೀಡಿಯೋನ ನೋಡೋದಕ್ಕೆ. ಯಾರೆಲ್ಲ ಹೊಸದಾಗಿ ಚಾನಲಲ್ಲಿ ವೀಡಿಯೋ ನೋಡ್ತಿದ್ರೆ ಎಲ್ಲರೂ ಕೂಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಒಂದು ಲೈಕ್ ಕೊಡಿ, ಕಮೆಂಟ್ ಹಾಕಿ, ಆಯಿತಾ? Okay, take care, bye bye. Next video ತನಕ ವೇಟ್ ಮಾಡಿ. Bye bye.
Bye.